ಬೆಕ್ಕ ಶ್ರಾವಣ ಮಾಸದಾಗ ಒಮ್ಮೆ ಸಾಧು ಆಯ್ತತ್ತ ಬೆಕ್ಕ.
ಬೆಕ್ಕ ಬಿ ಸಾಧು ಆತಾವ್ರಿ.
ಹಾ, ಸಾಧು ಆಯ್ತು.
ಹಾ.
ಹಣಿಗೆ ಬತ್ ಪಟ್ಟ ಬಡ್ಕೊಂಡು ಅದು ಬೆಕ್ಕ ಹಿಂಗ್ ಹೊಂಟಿತ್ತತ್ತ.
ಹೌದ್.
ಹೋಗಾಗ ನಾಲ್ಕು ಈಚಿ ಇಲಿ ಗುದನೆಂದು ಮ್ಯಾಲ ಬಂದು ಹಿಂಗ್ ನೋಡ್ದು, ಬೆಕ್ಕ ಹೊಂಟಿದ್ ನೋಡ್ದು.
ಹೌದು.
ನೋಡಿ ಅವಾಗ ಇವ್ ನಾಲ್ಕು ಇಲಿ ಹೋಗಿ ಬೆಕ್ಕಿ ಕೇಳ್ದ, ಯಾನ್ರಿ ಬೆಕ್ಕಪ್ಪನವ್ರ ಯಾನ್ ಹಣಿಗೆ ಇಬ್ಬತ್ ಪಟ್ಟ ಜೋರು ಬ- ಬಡ್ಕೊಂಡ್ರಿ, ಎಲ್ಲಿಗೆ ಹೊಂಟ್ರಿ?
ಇಟ್
ಏ ಏನಿಲ್ಲ, ಈ ಶ್ರಾವಣ ಮಾಸದಾಗ ನಾ ಏನೂ ಮುಟ್ಟಂಗಿಲ್ಲ, ಏನೂ ತಿನ್ನಂಗಿಲ್ಲ, ನಾ ಸಾಧು ಆಗಿನತ್ತದ ಬೆಕ್ಕ.
ಹೌದೌದು.
ಮತ್ ಸಾಧು ಆಗಿ ಎಲ್ಲಿಗೆ ಹೊಂಟಿರಿ? ಏ ಕಾಶಿಗೆ ಹೊಂಟಿನಲ್ಲ.
ಹಾ ಹಾ.
ಅವಾಗ ಇಲಿ ಅಂದು, ಕಾಶಿಗೆ ಹೊಂಟಿರಿ ಕರೆ, ಕಾಶಿಗೆ ಹೋದ್ರೆ ಯಾನ್ ಸಿಗ್ತದೋ ಇವು ಇಲಿ ಕೇಳ್ದು ನಾಲ್ಕು ಇಲಿ.
ಏನ್ ಹೇಳ್ತದ ಬೆಕ್ಕ?
ಅವಾಗ ಬೆಕ್ಕ ಕೇಳ್ತು, ಯಾನಿಲ್ಲ, ಅಲ್ಲಿ ಕಾಶಿಗೆ ಹೋದ್ರ ವಿಶ್ವನಾಥನ ದರ್ಶನ ಮಾಡಿದ್ರ ಜನ್ಮ ಮುಕ್ತಿ ಆಗ್ತದ, ಅದಕ್ಕಾಗಿ ನಾವು ಹೊಂಟಿನತ್ತ ಬೆಕ್ಕ. ಅವಾಗ ನಾಲ್ಕು ಇಲಿ ಅಂದು, ನಮಗ್ ತಿನ್ನಂತ ಬೆಕ್ಕನೆ ಸಾಧುವಾಗಿ ಕಾಶಿಗೆ ಹೊಂಟದಂದ್ರ ಮತ್ತ ನಾವ್ಯಾಕ ಮುಕ್ತಿ ಪಡ್ಕೊಂಡ್ ಬರಬಾರ್ದು ಕಾಶಿಗೆ ಹೋಗಿ, ನಾವು ಬರಾನ ಏನ್ರಿ ಅಂತ ಕೇಳ್ತೀವಿ ಇಲಿ ಬೆಕ್ಕಿಗೆ.
ಹೌದು.
ಅವ ಅವ ಬೆಕ್ಕತ್ತು ಬಾನಿ ಅಂದು, ಬಾ ನಮ್ ಸಂಗಟ ಬರ್ರಿ ಅಂದು.
ಬೆಕ್ಕ ಏನ್ ಹೇಳ್ತದ? ಬರ್ರಿ ನಂದೇನ್ ಹೋಗ್ತದ ಬರ್ರಿ. ಹೌದು
ಅವಾಗ ಇವು ನಾಲ್ಕು ಇಲಿ ಹೋಗಿ ಶಂಬೋರ್ ಇಲಿ ಕರ್ಕೊಂಡ್ ಬಂದ, ಏ ಬೆಕ್ಕ ಸಾಧು ಆಗ್ಯದ, ಕಾಶಿ ಹೊಂಟದ, ನಾವು ವಿಶ್ವನಾಥನ ದರ್ಶನ ಮಾಡ್ಕೊಂಡ್ ಬರಮ್ ನಡಿ ಅಂತೇಳಿ ಇವು ಶಂಬೋರ್ ಇಲಿ ಕಲ್ತ್ ಬಂದು ಆ ಬೆಕ್ಕ ಮುಂದ ಶಂಬೋರ್ ಇಲಿ ಹಿಂದ.
ಹೌದು.
ಅವಾಗ ನಡದಾರೆ ಹೋಗೋಣ, ಬೆಕ್ಕಿನ ಹೊಟ್ಟೆ ಚುರು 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 ಅಲ್ಲಕತ್.
ಇಲಿಗಳು ನೋಡೋಣ.
ಅವಾಗ ಇದು ಬೆಕ್ಕ ಆಟ ತೆಗಿತ್ ನಡದಾರೆ ಹೋಗೋಣ, ಏ ತಮ್ಮ ಇಡ್ತ ಇಡ್ತಾನ ನಾ ಮುಂದಾಗಿನಿ, ಏನು ನೀ ಏನು?
ಓ ಇಲ್ಲ, ಅವು ಇಲಿಗಳಿಗೆ.
ಹಾ, ಅವಾಗ ಬೆ ಇಲಿಗಳಿಗೆ ಹೇಳ್ತತ್ ಬೇಕ, ತಮ್ಮ ಇಡ್ತಾನ ನಾ ಮುಂದಾಗೀನಿ, ಈಗ ನಾ ಹಿಂದಾತೀನಿ, ಗಾಡಿ ಗಬಟಿ ಬಾಳ ಬರ್ತಾವ, ಗಾಡಿ ಗಬಟಿ ಬಾಳ ಬರ್ತಾವ, ನೀವು ಮುಂದಾರಿ, ನಾ ಸಣ್ಣಗೆ ನಿಮ್ಮನ್ನೆಲ್ಲ ಕಾವಲು ಮಾಡ್ಕೋತ ಬರ್ತೀನಿ ಅಂತ ಹೇಳ್ತು.
ಹಾ. ಓ ಹಾ. ಹೌದು
ಅವಾಗ ಈ ಬೆಕ್ಕಿನ ಮಾತು ಕೇಳಿ ಶಂಭೂರ್ ಇಲಿ ಮುಂದದು. ಅವಾಗ ಯಾವ ಚಲೋ ಚಲೋ ಫಾಸ್ಟ್ ಇದೆಯೋ ಹಂಗ ಓಡ್ಕೋತ ಹೋಗವು. ಇಲ್ಲಿ ಕೂತಲ್ಲ ಕಾಕನಂತ ಮನುಷ್ಯ, ಇಂಥವು ಹಳಿ ಕುಂಟ ಕೊಗ್ಗ ಇದೆಯೋ ಅವು ಇಲಿ ಹಿಂದೆ ಬೀಳವಲ್ಲ, ಅವಕ್ಕ ಬಡ್ಯಾದು ಬಾಯಾಗ ಹಾಕೋದು,
ಹೌದು. ತಿನ್ಲಕ್ ಶುರು ಮಾಡ್ತು.
ಬಡ್ಯಾದು ಬಾಯಾಗ ಹಾಕೋದು.
ಹೌದು
ಕಾಶಿಗೆ ಹೋಗೋದ್ರಾಗ ಪನ್ನ ಶಿಲಿ ಕಡಿಮೆನೆ ಅದು,
ಹೌದು ಹೌದು. ಶಂಬರ್ದನ ಐವತ್ತು ಗಪ್ಪೆ.
ಐವತ್ತಿಲಿ ಗಪ್ಪೆ ಅದು. ಅವಾಗ ಕಾಶ್ಯಾಗ ಹೋಗಿ ಐವತ್ತಿಲಿನೇ ಕುಡ್ದು ಒಂದಕ್ಕೊಂದು ಮಾತಾಡಕತ್ತೋತ, ಯಾನು ಬರುವ ಹೇಳ್ದ ಶಂಬರ್ ಮಂದಿ ಬಂದ್ಯಾವು, ಈಗ ಐವತ್ತು ಮಂದಿನೇ ಉಳ್ದ್ಯಾವು, ಇನ್ನ ಐವತ್ತು ಮಂದಿ ಎಲ್ಲಿ ಹೋದ್ರ ಅಂತೇಳಿ ತಾವು ತಾವು ಮಾತಾಡಕತ್ತೋತ ಇಲಿ.
ಹಾ ಹಾ. ಅವು ಎಲ್ಲಿ ಗಪ್ಪ ಅದು?
ಹೇ ಗಪ್ಪಲ ಬೆಕ್ಕಪ್ಪನವ್ರು ಹೊಂಟ್ರ ಅವ್ನಿಗೆ ಕೇಳಮಲ್ಲ ನೋಡ ಎಲ್ಲಿ ಅದಾರ ಅವ್ರು ಐವತ್ತು ಮಂದಿ.
ಹಾ ಹಾ.
ಅವಾಗ ಬೆಕ್ಕ ಬತ್ತು, ಯಾನ್ರಿ ಬೆಕ್ಕಪ್ಪನವ್ರ ನಾವು ಬರೋ ಶಂಬರ್ ಮಂದಿ ಬಂದೆವು, ಮತ್ತೆ ಇನ್ನ ಪನ್ನಾಸ್ ಮಂದಿ ಎಲ್ಲಿ ಕಾಣಿಸಲಾಗ್ಯಾರಲ್ಲ. ಅವ ಅವ ಬೆಕ್ಕಂತ ಅವರೆಲ್ಲ ಮುಕ್ತರಾದ್ರಲ್ಲ,
ಏನ್ ಹೇಳ್? ಹಾ ಹಾ, ಮುಕ್ತಿ ಹೊಂದಾರ ಅವರು.
ಮುಕ್ ಮುಕ್ತಿ ಹೊಂದರು.
ಹಾ.
ಮತ್ತ ನಮಗ ನೀವು ಹೋಗಾಗ
ಬರಾಗ ಐವತ್ತಾಗ್ಯದ, ಹೋಗಾಗ ಐವತ್ತು.
ನೀವು ಹೋಗಾಗ ಇದು ನಾ ಹೇಳೋ ತಾತ್ಪರ್ಯ ಏನಂದ್ರ, ಬೆಕ್ಕ ಹೆಂಗ ತನ್ನ ಹೊಟ್ಟಿ ತಿಪ್ಪಲಿಗಾಗಿ ಸಾಧು ಆಗಿ ಕಾಶಿ ಹೋಯ್ತು ನೋಡು, ಹಂಗ ಹೊಟ್ಟಿ ತಿಪ್ಪಲಿಗಾಗಿ ಮಾಳಪ್ಪ ಬೀರಪ್ಪ ಅಮೋಕ್ಷದನ ಹೆಸರು ಕೆಡಿಸಿ ಇದು ನನ್ನ ದೇವ್ರ ಅದು ನಿನ್ನ ದೇವ್ರ ಅಂತೇಳಿ ಪಂಗಡ ಮಾಡಿ ಬಹುತೇಕ ಸಾಯ ಕಾಲಕ್ಕೆ ಏನು ಬಾಯಾಗ ಹುಳ ಬಿದ್ದೆ ಸಾಯ್ತೇವ ಗೊತ್ತಿಲ್ಲ, ಏನು ಮಾಡ್ತೇವ ಗೊತ್ತಿಲ್ಲ.
ಹೌದು. ಏನ್ರಿ ಸರ? ಹಂಗ ಹೌದು.
ಅಪ್ಪ ಅದಕ್ಕೆ ಹೇಳ್ತಾರ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು.
ಹೌದ್. ಹಿಂಗಂದ್ರೆ ಏನ್ರಿಪ್ಪ?
ಜೀವನದಲ್ಲಿ ನಿನ್ನ ಕರ್ಮ, ನೀ ಮಾಡಿದ ಕರ್ಮ ಈ ಜನ್ಮದಾಗ ನೀ ಯಾವ ದೇವ್ರಿಗೆ ಬೈ, ಈ ಈ ಜನ್ಮದಾಗ ನೀ ಉಳ್ದಿ ಖರೆ, ಮುಂದಿನ ಜನ್ಮದಾಗರೆ ಮತ್ ನೀ ಮಾನವಾಗಿ ಹುಟ್ಟಿ ಬಂದು ಅದರ ಪ್ರತಿಫಲ ಉಣ್ಣಲೇಬೇಕು.
ಬೈ. ಹೌದ್ ಹೌದು.
ಅದು ಯಾರಪ್ಪಗೆ ಬಿಟ್ಟಿದಲ್ಲ, ನಮಗಲ್ಲ, ದೇವ್ರುಗಳು ಬಿಟ್ಟಿಲ್ರಿ.
ಹೌದು, ನಮಗೆ ಹೆಂಗ್ ಬಿಡ್ತದ?
ನಮಗೆ ಯಾವ ಲೆಕ್ಕ? ಇನ್ನ ಈಗ ನಮ್ಮ ಹಿರಿಯರು ಹೇಳಿದ್ರಲ್ಲ, ರಾವಣ ನಾ ನಾ ಅಂದು ಬಹುತೇಕ ನಡುವೆ ಸತ್ತ, ಸೀತನ ಸಲುವಾಗಿ ನಡುವೆ ಸತ್ತ.
ಏನ್ ಹೇಳಿದ್ರು? ಹೌದ್ ಹೌದು.
ಒಂದು ಮಾತು ಹೇಳ್ತೀನಿ, ಲಕ್ಷ ಇಟ್ಕೋರಿ, ಎರಡು ನಿಮಿಷದ ಹೇಳಿ ಮುಗಿಸ್ತೀನಿ, ಬಹಳ ಒಳ್ಳೆ ವಿಷಯ ಅದ.
ಏನ್ರಿಪ್ಪ? ಹೌದು.
ಗಪ್ರಿ. ರಾವಣ ನಡು ಸತ್ತ, ಹಿರಿಯರು ಹೇಳಿದ್ರು ತಮಗೆಲ್ಲ ಗೊತ್ತದ, ಸೀತನ ಸಲುವಾಗಿ ನಡು ಸತ್ತ ನಡು ಸತ್ತ.
ಹಾ.
ಸೀತಾಗ ನೋಡ್ದ ತಗೊಂಡ್ ಹೋದ, ನಡು ಸತ್ತ.
ಹೌದು.
ರಾವಣ ಸಾಯ್ಬೇಕಾದ್ರೆ ಹಿಂದಿನ ಕರ್ಮ ಇತ್ತ ಒಂದು.
ಅಂತದೇನ್ ಕರ್ಮ ಐತ್ರಿಪ್ಪ?
ಏನು ಕರ್ಮ ಇತ್ತು ಗೊತ್ತೇನು?
ಏನ್ರಿ?
ಸೀತನ ಮೊದಲಿನ ಅವತಾರ ಯಾವಾದತ್ತ ಕೇಳಿದ್ರೆ ವೇದಾವತಿ.
ಯಾವದು?
ವೇದಾವತಿ ಸೀತನ ಮೊದಲಿನ ಅವತಾರ.
ಹೌದು.
ವೇದಾವತಿಯಾಗಿದ್ದಳು ಸೀತಾ.
ಹೌದು.
ಇವ ರಾವಣ ಮೊದಲೇ ರಾಕ್ಷಿ ವಂಶದವ.
ಹೌದು.
ಇದು ಗಿರೇಕಿ ಹೆಂಗಸರು ಕಂಡ್ರೆ ಸಾಕಿ ಇದ್ರ ಇದ್ರ ಮೈ ಎಲ್ಲ ಹುಂಕುರಿಸ್ತಿತ್ತಿದು
ಹೌದು, ಕಾಲಕ್ಕಿದಿರ್ತಿತ್ತೇನ ಇದು?
ರಾವಣ.
ಹಾ.
ಅವಾಗ ನಾಲ್ಕು ಮಂದಿ ಚಲೋ ಹೆಣ್ಮಕ್ಳು ತಗೊಂಡು ಒಂದು ಹೂವಿನ ವಿಮಾನ ಮಾಡ್ಕೊಂಡು ಹೂವಿನ ವಿಮಾನದಾಗ ಕುಂದರ್ಸ್ಕೊಂಡು ಹೊಂಟಿತ್ತು.
ಹೌದ್.
ಹೋಗು ಎಳೆದಾಗ ಆಕಿ ಏನು ಹಿಂದಿನ ಜನ್ಮದೊಳಗೆ ಇದ್ದಳಲ್ಲ ಸೀತಾ ವೇದಾವತಿಯಾಗಿ, ಆಕಿ ಒಬ್ಬ ಋಷಿ ಆಶ್ರಮದಾಗಿದ್ದಳು.
ಹಾ ಹಾ. ಹೌದ್.
ಆ ಋಷಿ ಆಶ್ರಮ ಮುಂದೆ ನಿಂತಿಳು. ಇವ ರಾವಣ ಅಲ್ಲಿದ ಹೈದು ಹೊಂಟಿದ್ದ ನಾಲ್ಕು ಹೆಣ್ಮಕ್ಳು ಹೂವಿನ ವಿಮಾನದಾಗ ಕುಂದರ್ಸ್ಕೊಂಡು. ಅವಾಗ ಆಕಿನ ನೋಡ್ದ, ಆಶ್ರಮ ಮುಂದೆ ನಿಂತಿದ್ ನೋಡ್ದ, ನೋಡಿ ಅಂದ, ಏ ಇವು ನಾಲ್ಕು ತಗೊಂಡು ಏನ್ ಮಾಡ್ಲು, ಅಕ್ಕಿ ಏನಟ್ಟಿ ಅದಾಳಲ್ಲ ಅಂದಿವ.
ಹೌದ್. ಹೌದ್ ಹೌದು. ಇವ್ ನಾಲ್ಕು ಚಲೋ ಇದ್ದಟ್ಟು
ಇವಾಗ ತಗೊಂಡು ಏನ್ ಮಾಡ್ಲಿ, ಅಕ್ಕಿ ಏನಟ್ಟಿ ಅದಾಳ ಹಿಂಗ ಅಂದು. ಅವಾಗ ಇವ್ ನಾಲ್ಕಕ್ಕ ಬಿಟ್ಟ ಹೋಗಿ ಅವಾಗ ಆ ಆಕಿನ ಮುಂದೆ ನಿತ್ತ.
ಏನ್ ಮಾಡ್ದ?
ಯಾರ ಮುಂದ? ವೇದಾವತಿ ಮುಂದೆ ನಿತ್ತ.
ಹೌದ್.
ಅವಾಗ ಆಕಿ ಋಷಿ ಯಾರೋ ಮಹಾತ್ಮರು ಬಂದಾರ ಅಂತೇಳಿ, ನಮಸ್ಕಾರ ಬರ್ರಿಯಪ್ಪ ಅಂತೇಳಿ ತನ್ನ ಆಶ್ರಮದೊಳಗೆ ಕರೆದಳು. ಆಶ್ರಮದೊಳಗೆ ಋಷಿಗಳು ಇದ್ದಿದ್ದಿಲ್ಲ, ಹಣ್ಣು ಹಂಪಲು ತರ್ಲಾಕ್ ಹೋಗಿರು.
ಹೌದ್.
ಆಕಿ ಆ ಹಣ್ಣು ಹಂಪಲ ತಂದು ಅತಿಥಿ ದೇವೋಭವ ಅಂತ ಹೇಳಿ, ಯಪ್ಪ ಋಷಿಗಳ ಆ ಸಂಚಾರಕ್ಕೆ ಹೋಗ್ಯಾರ್ರಿ, ಈಗ ಹಣ್ಣು ಹಂಪಲ ಅದಾವ ತಿಂದು ತಾವು ಸ್ವೀಕಾರ ಮಾಡಿ ಆ ಜರ ವಿಶ್ರಾಂತಿ ಪಡೀರಿ ಅಂದಳು.
ಹೌದ್.
ಅವಾಗ ಇವ ರಾವಣ ಅಂದ, ಏಯ್ ಯಾರು ತಿಳ್ಕೊಂಡಿ ನನಗ ನೀ?
ಓ, ನಾ ಯಾರು ತಿಳ್ಕೊಂಡಿದೀನಿ?
ನಾ ಹಣ್ಣಿಗಾಗಿ ಬಂದಾವ ಅಲ್ಲ, ನಾ ಹೆಣ್ಣಿಗಾಗಿ ಬಂದಾವ.
ಎದಕ್ಕಾಗಿ ಬಂದಿದೆಪ್ಪ? ಹೌದ್ ಹೌದು.
ಎದಕ್ಕಾಗಿ ಬಂದಾವ?
ಹೆಣ್ಣಿಗಾಗಿ.
ಹಣ್ಣಿಗಾಗಿ ಬಂದಾವ ಅಲ್ಲ, ಹೆಣ್ಣಿಗಾಗಿ ಬಂದಾವ. ಎಲ್ಲೆಲ್ಲಿ ಹೆಣ್ಣದಾವ ಅಂದಳಕ್ಕಿ, ನೀನೇ ನಿತ್ಯಲ್ಲ, ನಿನ್ನ ಬಿಟ್ಟು ಮತ್ತೆಂತ ಹೆಣ್ಣು ನೋಡ್ಲಿ ಅಂದವ.
ಹಾ ಹಾ. ಹೌದು, ನನ್ನ ಮುಂದೆ ಇದೆಯಲ್ಲ.
ನನ್ನ ಮುಂದೆ ನೀನೇ ಇದೆಯಲ್ಲ ಅಂದ. ಅವಾಗ ಕೇತಾಳ, ಹೇ ಪುಣ್ಯಾತ್ಮ ಅನಬ್ಯಾಡಪ್ಪ, ನಹ ಮಹಾವಿಷ್ಣುನಿಗಾಗಿ ಮೀಸಲಿಟ್ಟ ಈ ದೇಹ ಇನ್ನೊಬ್ಬರಿಗೆ ನಾ ಮುಟ್ಟುಗೂಡುದಿಲ್ಲ ಅಂದಳು.
ಹಾ. ಹೌದ್.
ಅವಾಗ ಆ ರಾವಣ ತಾನ, ಏ ನಿನ್ನ ವಿಷ್ಣುನೇ ನನ್ನ ಗಜ್ಜಿಗೆ ಓಡಿ ಹೋಗ್ಯಾನ, ನೀ ಯಾವ ಲೆಕ್ಕ ಅಂದಿವ?
ಏನು? ಹೌದು, ಒಂದಿನ ವಿಷ್ಣುನೇ ಓಡ್ ಹೋಗ್ಯಾನ.
ನಿನ್ನ ವಿಷ್ಣುನೇ ಜರ ಸಮಾಧಾನ ವಹಿಸಿನಿ. ಎಲ್ಲ ಡೋಳಿನ ಮೇಳದವ್ರಗತ್ಲೆ ಹಿಂದೆ ಒತ್ತು ಬೇಡ, ನಾ ಎಲ್ಲ ಮಾತಾಡ್ತೀನಿ ಒಬ್ಬನೇ.
ಇಲ್ಲ ಹಂಗೆ ಬೇಕೇ ಬೇಕು.
ಹಾ ಇಲ್ಲ, ಆ ಮಹಾವಿಷ್ಣುನಿಗಾಗಿ ಮೀಸಲಿಟ್ಟ ಈ ದೇಹ ನಿನಗೆ ಹೆಂಗ ಮುಟ್ಟು ಕೊಡ್ತೀನಿ ಅಂದಳು.
ಹೌದ್
ಹಿಟ್ಟನ್ನದಕ್ಕವ ಹೋಗಿ ಆಕಿ ಹಿಂಗ ಮುಟ್ಟಬೇಕತ್ತಿದ್ದ, ಆಕಿ ಓಡ್ಲಕ್ ಚಾಲು ಮಾಡಿದಳು. ಹಿಂದ ರಾವಣ ಓಡ್ಲಕತ್ತ, ಆಕಿಗೆ ಬಂಗಾರ ಜಡಿ ಬೆನ್ನ ತೆಳಗ ಬಿದ್ದು ಬಿಟ್ಟಿದ್ದು. ಆಕಿ ಓಡು ಎಳೆದಾಗ ರಾವಣನ ಕೈಯಾಗ ಆಕಿನ ಬಂಗಾರ ಜಡಿ ಸಿಕ್ಕು.
ಹೌದ್
ಅವಾಗ ಸೀತಾ ತಳ, ಹೇ ನೀಚ ರಾವಣ, ನನಗ ಮುಟ್ಟಿ ಅಪವಿತ್ರ ಮಾಡದಿಲ್ಲ, ನಾ ಆ ಭಗವಂತ ವಿಷ್ಣುನಿಗಾಗಿ ಮೀಸಲಿಟ್ಟ ದೇಹ ನೀ ಮುಟ್ಟಿ ಅಪವಿತ್ರ ಮಾಡದಿಲ್ಲ ಅಂತೇಳಿ ಅವ ಹಿಡಿದು ಕೂಗಲ, ಆ ತನ್ನಲ್ಲಿ ತಲವಾರ್ ಇರ್ತಕ್ಕಂಥ ತಲವಾರ್ಲೆ ತನ್ನ ಕೂಗಲೆಲ್ಲ ಕಡಿದಳು.
ಹೌದ್
ಕಡಿದು ಒಂದು ಮಾತು ಹೇಳ್ತಾಳೆ ರಾವಣಗ, ಏ ರಾವಣ, ಯಾವಾಗ ವಿಷ್ಣುನಿಗಾಗಿ ಮೀಸಲಿಟ್ಟ ದೇಹಕ್ಕೆ ಮುಟ್ಟಿ ಅಪವಿತ್ರ ಮಾಡಿ ಅಂದ್ರ ಈ ಜನ್ಮ ತ್ಯಜಿಸಿ ಮುಂದಿನ ಜನ್ಮದೊಳಗ ಜನಕ ಮಹಾರಾಜನ ಮಗಳಾಗಿ ಹುಟ್ಟಿ ಬಂದು ನಿನಗ ವಧ ಮಾಡಿಸಲಿಲ್ಲ ಅಂದ್ರೆ ನಾ ಸೀತಾದೇವಿನೇ ಅಲ್ಲ ಅಂತ ಅಲ್ಲಿ ಮಾತು ಕೊಟ್ಟಳು.
ಹೌದ್ ಹೌದೌದು
ಅಲ್ಲಿ ಮಾತು ಕೊಟ್ಟಳು, ಅಲ್ಲಿ ಮಾತು ಕೊಟ್ಟಳು. ಬಹುತೇಕ ಹಿಂದ ಅದು ಮಾಡಿದ ಕರ್ಮದಿಂದೇ ಮುಂದೆ ರಾವಣ ನಡುಮಧ್ಯಾಹ್ನದಾಗ ಮರಣ ಆಗಬೇಕಾಯ್ತು.
ಹೌದ್ರಿಪ್ಪ.
ಬಹುತೇಕ ನನಗನಸ್ತದ ರಾವಣದನು ತಪ್ಪಲ್ಲ, ಜರ ಅವಂದನು ತಪ್ಪಿರ್ತದ.
ಹೌದು.
ಹಾಡ್ಯದ್ರಾಗ ನೀವು ನೀವು ಧಾರಾವಾಹಿ ನೋಡಿ ಹಾಡಿದ್ರಿ ಅಂದ್ರೆ ಅಂಥವೇ ಹುಡ್ತಾವ ನೋಡಿ.
ಧಾರಾವಾಹಿ ನೋಡಿ ಹೊಡೆದ್ರ ಹಂಗೆ ಹುಡ್ತೇವ್ರಿ.
ಹಾ, ಯಾಕೆ ಕೇಳ, ರಾವಣ ಮಧ್ಯಾಹ್ನದಾಗ ಯಾಕೆ ಹೋದ?
ನನ್ ಯಾಕೆ ಹೋದ?
ಇಲ್ಲೊಂದು ಪ್ರಶ್ನೆ ಬರ್ತದ, ಒಂದ್ ಮಿನಿಟ್ ಸುತ್ಕೋತೀನಿ.
ಏನ್ ಬರ್ತದ?
ರಾವಣ ಮಧ್ಯಾಹ್ನದಾಗ ಯಾಕೆ ಹೋದ ಅಂದ್ರ, ರಾವಣನ ತಂದೆ ವಿಶ್ರವಸು, ತಾಯಿ ಕೇಕಶಿ.
ಯಾಕ್ರಿಪ್ಪ? ಹೌದ್.
ಏನು? ರಾವಣನ ತಂದೆ ವಿಶ್ರವಸು, ತಾಯಿ ಕೇಕಶಿ.
ಹಾ.
ಆ ತಾಯಿ ಕೇಕಶಿ ರಾಕ್ಷಿ ವಂಶದಕ್ಕಿದ್ದಳು.
ಹೌದ್
ಅವಾಗ ವಿಶ್ರವಸು ಮಹಾ ಭಗವಾನನ ಭಕ್ತ ಇದ್ದ.
ಹೌದ್
ಮುಂಜಾನೆ ಎದ್ದು ಜಳಕ ಮಾಡ್ಬೇಕಂದ, ಜರ ಲೇಟ್ ಆಯ್ತು ವಿಶ್ರವಸುಗ. ಮಧ್ಯಾಹ್ನದಾಗ ಜಳಕ ಮಾಡಿ ಲಿಂಗ ಪೂಜಾ ಕೂತಿದ್ದ. ಯಾರು? ರಾವಣನ ತಂದೆ ವಿಶ್ರವಸು.
ಹೌದ್.
ಲಿಂಗ ಪೂಜಾ ಕೂತಾಗ ಅವನ ಹೇಳ್ತಿ ಕೇಕಶಿ ರಾವಣನ ತಾಯಿ ಆ ತನ್ನ ಕಾಮ ನೆತ್ತಿಗೇರಿ ಗಂಡ ಶಿವಲಿಂಗ ಪೂಜಾ ಕೂತಾನ ಅನ್ನೋ ಕಬರ್ ಇಲ್ಲಾರ್ದೆ ಹೋಗಿ ಅವನಿಗೆ ತೆಕ್ಕಿ ಬೀಳಕ್ ಹೋದಳು.
ಯಾರು? ತಾಯಿ.
ಅವಾಗ ಅವ ವಿಶ್ರವಸು ಹೇಳ್ತಾನೆ ಕೇಕಶಿ, ಏ ಕೇಕಶಿ, ನಾ ಶಿವನ ಧ್ಯಾನ ಮಾಡಕತ್ತೀನಿ, ಲಿಂಗ ಪೂಜೆ ಮಾಡ್ಲಕತ್ತೀನಿ, ಕರೆ ಇಂಥ ಎಳೆದಾಗ ನಿನ್ನ ಕಾಮದ ನೆತ್ತಿಗೇರಿಸ್ಕೊಂಡು ನೀ ನನ್ನ ಭಕ್ತಿಗೆ ಭಂಗ ಮಾಡಿದೆ ಅಂದ್ರೆ ನಿನಗೆ ಮುಂದೆ ಪಾಪ ಬರ್ತದ, ನೀ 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 ಮುಟ್ಟಬೇಡ, ದೂರ ಸರಿ ಅಂದ.
ಹಾ ಹೌದ್.
ಅವಾಗ ಆಕಿ ಎಟ್ ಹೇಳಿದ್ರು ಕೇಳಿಲ್ಲ. ಗಂಡನ ತೆಕ್ಕಿಗೆ ಬಿದ್ದು ತನ್ನ ಕಾಮ ಇಳಿತನ ಅದನ್ನ ತನ್ನ ಕಾಮದ ದಾಹ ತೀರಿಸ್ಕೊಂಡಳು.
ಹೌದ್.
ಅಷ್ಟಾದ ಬಳಕ ಮುಂದೆ ಎಷ್ಟೋ ದಿವಸ ಹೋಯ್ತು. ಹೋದ ಬಳಕ ಆಕಿಗೆ ಗರ್ಭ ನಿಂತಿತ್ತು. ಒಂದಿನ ಗಂಡಗೆ ಹೇಳ್ತಾಳ, ಸ್ವಾಮಿ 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 ಮೊನ್ನೆ ಏನು ಮಧ್ಯಾಹ್ನದಾಗ ನಿನ್ನ ಸಂಘಟನ ಪೂಜಾ ಕೂತಾಗ ನಿನ್ನ ಪೂಜೆ ಕೆಡಿಸಿ ಅವತ್ತು ನಿನ್ನ ಸಂಕಟ ಭೋಗ ಕೂಡ್ದಲ್ಲ, ಅದು ನನಗೆ ಇವಾಗ ಗರ್ಭ ನಿತ್ತದಂದಳು.
ಏನಂತ ಹೇಳ್ತಾಳ? ಹಾ ಹಾ. ಹೌದ್.
ಆ ಗರ್ಭ ನಿತ್ತದಂದಾಗ ಅವಾಗ ವಿಶ್ರವಸು ಸಿಟ್ಟಿಗೆ ಬಂದ, ಹೇ ನೀಚ ಹೆಣ್ಣೆ, ನಾ ಗುರು ಸೇವೆ ಮಾಡಾಗ, ಆ ಭಗವಂತನ ಧ್ಯಾನ ಮಾಡಾಗ, ಲಿಂಗ ಪೂಜಕ ಮಾಡಾಗ ನೀ ಬಂದ ನನ್ನ ಭಕ್ತಿ ಭಂಗ ಮಾಡಿದಿ, ಅದೇ ಗರ್ಭ ನಿನಗ ನಿತ್ತದ, ಮಧ್ಯಾಹ್ನದಾಗ ಕೂಡಿದ ಗರ್ಭ ನಿನ್ನ ನಿತ್ತದಂದ್ರ ನಾಳೆ ಮಧ್ಯಾಹ್ನದಾಗ ಹೋಗುವಂತ ಮಗನೇ ನಿನ್ನ ಹೊಟ್ಟಿಲಿ ಹುಟ್ಲಿ ಅಂತ ಶ್ರಾಪ ಕೊಟ್ಟು ಬಿಟ್ಟ.
ಹೌದ್ ಹೌದ್ ಹೌದ್.
ಹೌದ್
ಶ್ರಾಪ ಕೊಟ್ಟ ಬಿಟ್ಟ. ಬಹುತೇಕ ಅಂದಿನ ಅಂದೇನ ಶ್ರಾಪ ಕೊಟ್ಟಲ್ಲ, ಮುಂದ ಇವ ಹುಟ್ಟಿ ಬಂದವನೇ ರಾವಣ, ಇವನೇ ಮುಂದ ಮಧ್ಯಾಹ್ನದಾಗ ಹೋದ.
ಹೌದ್ ಹೌದ್ ನಡ ಮದನಾಗ.
ಭಾಳ ಒಳ್ಳೆ ವಿಷಯ ಅದ. ನೀ ನಡು ಭಾಳ ಅಡ್ಡ ಬರಬೇಡ. ಹ್ಞೂ, ನಾ ಎಲ್ಲ ಭಾಳ ಚಲೋ ಹೇಳ್ತಿರ್ತೀನಿ. ಅದಕ್ಕಾಗಿ ಜೀವನದಲ್ಲಿ ಒಂದು ನಾಮ, ಭಗವಂತನ ನಾಮ ಜಪಿಸಬೇಕು.
ಹೌದ್
ಸಿದ್ಧ ಮಾಲಿಂಗರಾಯ ಗುರು ಬೀರದೇವರ ನಾಮ ನೋಡ್ದ, ಅಮೋಘ ಸಿದ್ಧ ಸೋಮಲಿಂಗನ ನಾಮ ನೋಡ್ದ, ಮದಗೊಂಡಪ್ಪ ಅಮೋಘ ಸಿದ್ಧ ಅಂತ ಹೇಳಿ ಸಾಯು ಎಳೆದಾಗ, ಅವ ದೇಹ ಬಿಡು ಎಳೆದಾಗ ಸಹಿತ ಅವನ ರೋಮ ಸಹಿತ ಅಮೋಘ ಸಿದ್ಧ ಅಮೋಘ ಸಿದ್ಧ ಅಂತೇಳಿ ನುಡಿತಿದ್ವು ಅಂತ.
ಹೌದು ಹೌದ್
ಅಂತ ಪುಣ್ಯಾತ್ಮರು ಹಂಗ ಹಂಗ ನೋಡಿದ್ರ ನನ್ನ ಜಗತ್ತದೊಳಗೆ ದೇವರಾಗ್ಯಾರ. ಇವು ನಮ್ಮ ನುಡಿತಾವ. ರಾತ್ರಿ ಪುಟ್ಟಗೌರಿ ನೋಡ್ದ ಅಂದ್ರೆ ಪುಟ್ಟಗೌರೇ ಪುಟ್ಟಗೌರೇ, ಇವು ಇವು ನಮ್ಮ ಹಿಂಗ ನೋಡಿತಾವ. ಇವು ಇವು ನಾಳೆ ಇಂಥವು ಮಕ್ಕಳು ಹುಡ್ತಾವ.
ಹೌದ್ ಏನ್ರಿ?
ನಿಮಗೊಂದು ಮಾತು ಹೇಳ್ತೀನಿ, ಭಗವಂತನ ನಾಮ ನುಡಿದ್ಲಿಂದ ಜನ್ಮಕ್ಕೆ ಏನು ಮುಕ್ತಿ ಅದ, ಏನು ಸಫಲತೆ ಅದ, ಏನು ಶಕ್ತಿ ಅದ, ಇದು ಮನುಷ್ಯ ಜೀವನದಲ್ಲಿ ತಿಳ್ಕೊಂಡು ಹೋಗಬೇಕು.
ಹೌದ್ ಹೌದ್ ಹೌದ್
ಅದು ಏನ ಇದು ಸುರುವಿನ ಸಂದದ. ಅದಕ್ಕಾಗಿ ಈ ಸಂದಿನೊಳಗೆ ತುಸು ಮಾತಾಡಿ ಮುಂದಿನ ಸಂದಿನೊಳಗೆ ಇನ್ನೂ ಬಹಳ ಒಳ್ಳೆಯ ವಿಷಯಗಳದಾವ. ಆ ನಮ್ಮ ಹಿರಿಯರು ಹೇಳ್ಯಾರ, ಸುಮ್ಮನೆ ಸಮಯ ಭಾಳ ಆಗ್ತದ, ಒಂದು ವಿಷಯ ಇಟ್ಟು ಬಿಡುನ್ರಿ. ಹಾ, ಇಲ್ಲಿ ಬಹಳ ಸಂತೋಷ ಅದ. ಈಗ ಸರಿಜೋಡಿ ಕಲಾವಿದರ ನಡಬರ್ಕ ನಮ್ಮ ನಡಬರ್ಕ ಒಂದು ಒಳ್ಳೆಯ ವಿಷಯ. ಏನು ವಿಷಯ ಅಂತ ಕೇಳಿದ್ರೆ ಇಲ್ಲಿ ಬಹಳ ಹಲವಾರು ವಿಷಯ ವರ್ಷ ವರ್ಷ ಕಾರ್ಯಕ್ರಮ ನಡೀತಾವ, ಹಲವಾರು ಆಗ್ಯಾವ. ಖರೆ ಆಗಿದ್ದು ಬಿಡ್ರಿ. ಆ ಆಲರ ವಿಷಯ ನೀವು ಆ ನನ್ನ ಸೂಚನೆ ಕೊಟ್ಟು ಬಿಡ್ರಿ, ನಾ ಹೇಳ್ತಿರ್ತೀನಿ ಇಂತಿಂಥ ವಿಷಯ ಅಂತ, ಅದ್ರಾಗ ಇದನ್ನೇ ಇಡ್ರಿ ಅಂತ ಒಬ್ರು ಹೇಳಿದ್ರಿ ಅಂದ್ರ ಅದನ್ನೇ ಇಟ್ಟು ಬಿಡುನಿ. ಆ ಈಗ ಯಾವ್ದು ವಿಷಯ ಅಂತ ಕೇಳಿದ್ರ, ಒಂದು ಜಗತ್ತದೊಳಗ ದಾನ, ಒಂದು ಧರ್ಮ, ಒಂದು ಕೂಡುದು, ಇನ್ನೊಂದು ಅಗಲುವುದು, ಆ ಇನ್ನೊಂದು ಶಿವ, ಒಂದು ಶಕ್ತಿ.
ಯಾವಾದ್ರಿಪ್ಪ? ಹೌದ್ ಹೌದ್ ಹೌದು ಹೌದು.
ಇವು ಮೂರು ವಿಷಯ ಅದಾವ. ಒಂದು ಕೂಡುದು, ಒಂದು ಅಗಲುದು, ಒಂದು ದಾನ, ಒಂದು ಧರ್ಮ, ಇನ್ನೊಂದು ಶಿವ, ಏನ್ ಒಂದು ಶಕ್ತಿ.
ಹಾ, ಶಕ್ತಿ.
ಇವು ಮೂರು ವಿಷಯದೊಳಗ ಆ ನೀವು ಬಹುತೇಕ ಅವ್ರಿಗೆ ಯಾವ್ದು ಹೇಳ್ತೀರಿ ಹೇಳ್ರಿ.
ಹೌದು
ಬಹುತೇಕ ನಿಮ್ಮಲ್ಲಿ ಯಾವ ಆಗ್ಯಾವ ಬಿಡ್ರಿ, ಹೊಸದನ್ನ ಇದರ ಮೂರದಾಗ ಒಂದು ಯಾವ್ದಾರ ಹೊಸದು ನಿಮಗೆ ಅನಿಸಿದ್ದು ಅದನ್ನ ಅವ್ರಿಗೆ ಹೇಳ್ಬಿಡ್ರಿ, ಅವ್ರು ಹಿಡಿದು ಮಾತಾಡ್ತಾರ ಅನ್ನುವಂಥ ಮಾತನ್ನ ಎರಡು ಮಾತಿಗೆ ನನ್ನ ಮಾತಿಗೆ ವಿರಾಮ ಕೊಟ್ಟು ಈಗ ಒಂದು ಖ್ಯಾಲಿಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ.
ಹಾ ಹೌದು
ತಾವೆಲ್ಲರೂ ಶಾಂತತೆ ವಹಿಸ್ಕೊಂಡು ಆಲಿಸ್ಬೇಕು. ಯಾಕಂದ್ರೆ ನಿಮಗೆ ಶಾಂತಿ ಕಾಪಾಡತ್ ಹೇಳೋದು ಅವಶ್ಯಕತೆ ಇಲ್ಲ.
ಹೌದು
ಯಾಕಂದ್ರೆ ನಾಲ್ಕು ವರ್ಷದಿಂದ ಬಂದಾಗ ಬಹುತೇಕ ನಾವೇ ದಾಂಧಲಿ ಮಾಡಿ ಹೋಗಿವ್ ಕರೆ, ನೀವು ಕೂತ ದೈವ ದಾಂಧಲಿ ಮಾಡಿಲ್ಲ. ಯಾಕ ಅಟ್ಟು ಶಾಂತಿ ಸಮಾಧಾನ ವಹಿಸಲಿಕ್ಕೆ ಇಲ್ಲಿ ಕಾರಣ ಏನೈತಿ ಅಂತ ಕೇಳಿದ್ರ, ಆ ನಮ್ಮ ಭಾರತೀಯ ಸಂಸ್ಕೃತಿ, ಆ ಸಂಸ್ಕಾರ ಅದು ಎಲ್ಲೆರೆ ಉಳಿದಿದ್ದ ಇದ್ರ ಅದು ನಮ್ಮ ಹಿರೇಕೋಡಿ ಮಾಲಿಂಗರಾಯನ ಪರಮ ಭಕ್ತಾದಿಗಳಲ್ಲಿ ಅಂತ ಹೇಳಿ ನಾ ಸಬದ ಕೈ ಅಂತ ಹೇಳ್ತೀನಿ.
ಹೌದು
ಅಂತ ಸಂಸ್ಕಾರವಂತರು ತಾವು ಅದೀರಿ.
ಹೌದು.
ಯಾಕಂದ್ರ ಆ ದೇವರ ಭಕ್ತರದಿರಿ, ಅಂತ ಭಕ್ತಿವಂತರದಿರಲ್ಲ. ನಿಮಗ ಆ ಎಷ್ಟು ಸಲ ಕೋಟಿ ಕೋಟಿ ಧನ್ಯವಾದ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕಾಗಿ ಈ ಒಂದು ಕ್ಯಾಲಿಯನ್ನು ಪ್ರಾರಂಭ ಮಾಡ್ತಾ ಇದ್ದೆವು. ತಾವೆಲ್ಲರೂ ಶಾಂತತೆ ವಹಿಸಿಕೊಂಡು ಕೇಳ್ರಿ ಅನ್ನುವಂಥ ವಿಚಾರವನ್ನು ತಿಳಿಸಿಕೊಂಡು ಸರಿಜೋಡಿ ಕಲಾವಿದರಿಗೆ ಮುಂದೆ ಚಾರಿಸ್ಕೊಡು.
ಪೇಟ.
ಏ ಬಾ ಸುತ್ತ ನನಗೆ ಸಜ್ಜಾಗಲ್ಲ.